ಭಾರತದ ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತೈದು ವರ್ಷಗಳಾದ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರವು ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಸಂವಿಧಾನ ಜಾಗೃತಿಯ ಸಂದೇಶವನ್ನು ತಲುಪಿಸುವ ಮಹತ್ವಾಕಾಂಕ್ಷಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರೂ ಕೂಡ ಸಂವಿಧಾನದ ಮಹತ್ವವನ್ನು ಅರಿತುಕೊಂಡು ಇತರರಿಗೂ ಇದರ ಮಹತ್ವವನ್ನು ತಿಳಿಸುವ ಮೂಲಕ ಭಾರತದಲ್ಲಿರುವುದು ಶ್ರೇಷ್ಠ ಸಂವಿಧಾನ, ಜೊತೆಗೆ ಭಾರತದ ಸಂವಿಧಾನಕ್ಕಿಂತ ಶ್ರೇಷ್ಠವಾದ ಯಾವುದೇ ಗ್ರಂಥ ಭಾರತದಲ್ಲಿಲ್ಲ. ಹಾಗಾಗಿ ನಾವೆಲ್ಲರೂ ಮನುಕುಲಕ್ಕೆ ಸೇರಿದವರು, ಮಾನವ ಧರ್ಮ ಶ್ರೇಷ್ಠ ಧರ್ಮ. ಸಂವಿಧಾನದಲ್ಲಿರುವ ಆಶಯಗಳು ಮತ್ತು ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಮೂಲಕ ಪ್ರಜ್ಞಾವಂತ ಭಾರತೀಯರಾಗಿರಬೇಕು, ಪ್ರಬುದ್ಧ ಭಾರತವನ್ನು ಕಟ್ಟಬೇಕು ಎನ್ನುವ ಆಶಯವನ್ನು ವ್ಯಕ್ತಪಡಿಸುತ್ತಾ ನನ್ನ ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸ್ತೇನೆ. ಭಾರತ ಸಂವಿಧಾನದ ಶ್ರೇಷ್ಠ ಮೌಲ್ಯಗಳನ್ನು ನಾವು ಅರ್ಥ ಮಾಡಿಕೊಳ್ಳಬೇಕೆಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಅರಿಯುವುದು ಕೂಡ ಬಹಳ ಮುಖ್ಯ. ಯಾಕಂದರೆ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಹೊರತುಪಡಿಸಿ ನಾವು ಸಂವಿಧಾನವನ್ನು ಅಭ್ಯಾಸ ಮಾಡಿದ್ದೇ ಆದಲ್ಲಿ ನಮ್ಮಲ್ಲಿ ಏಳುವ ಹಲವು ಪ್ರಶ್ನೆಗಳಿಗೆ ಉತ್ತರ ಸಿಗಲಾರದೇನೋ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕೆಂದರೆ ಭಾರತವು ಸಂಸದೀಯ ಮಾದರಿಯ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರುವ ಬೃಹತ್ ದೇಶ. ಜನರಿಂದಲೇ ಆಯ್ಕೆಯಾದ ಜನನಾಯಕರಿಂದ ಶಾಸಕಾಂಗವನ್ನು ಸೃಷ್ಟಿಸಿ, ಕಾನೂನುಗಳನ್ನು ರಚಿಸಿ, ಕಾರ್ಯಾಂಗದ ಮೂಲಕ ಅನುಷ್ಠಾನಗೊಳಿಸಿ, ನ್ಯಾಯಾಂಗದ ಮೂಲಕ ನ್ಯಾಯಸಮ್ಮತತೆಯನ್ನು ಪಡೆದು ಭಾರತವನ್ನು ಪ್ರಬುದ್ಧ ಭಾರತವನ್ನಾಗಿ ಕಟ್ಟುವ ರಾಜಕೀಯ ವ್ಯವಸ್ಥೆಯನ್ನು ನಾವು ಹೊಂದಿದ್ದೇವೆ. ಆದರೆ ಸಾವಿರಾರು ವರ್ಷಗಳ ಭವ್ಯ ಇತಿಹಾಸದ ಪರಂಪರೆಯನ್ನು ಹೊಂದಿರುವ ಭಾರತದಲ್ಲಿ ಬಹುಸಂಖ್ಯಾತವಾಗಿರುವ ಸಮುದಾಯಗಳನ್ನು ಶೋಷಿಸಿ, ಗುಲಾಮರನ್ನಾಗಿ ಪರಿಗಣಿಸಿ, ಅವರಿಗೆ ಸಿಗಬೇಕಾದ ಹಕ್ಕುಗಳಿಂದ ವಂಚಿತರನ್ನಾಗಿ ಮಾಡಿಸಿ, ಜಾತಿ, ವರ್ಣ, ಸ್ಪೃಶ್ಯ, ಅಸ್ಪೃಶ್ಯ, ಹೆಣ್ಣು, ಗಂಡು, ಜಾತಿಭೇದ, ಲಿಂಗಭೇದ ಮುಂತಾದ ಕೃತಕ ಗೋಡೆಗಳನ್ನು ಸೃಷ್ಟಿಸಿ ಮನುಕುಲದ ಒಡಕಿಗೆ ಕಾರಣವಾದ ಇತಿಹಾಸವನ್ನೂ ಕೂಡ ನಾವು ಮರೆಯುವ ಹಾಗಿಲ್ಲ. ಅಂಬೇಡ್ಕರ್ ಎನ್ನುವ ಚೇತನವೊಂದು ಭಾರತದ ಭವ್ಯ ನೆಲದಲ್ಲಿ ಹುಟ್ಟಿದುದು ಪ್ರಶಾಂತವಾದ ವಾತಾವರಣದಲ್ಲಲ್ಲ, ಬದಲಾಗಿ ಸಾಂಪ್ರದಾಯಿಕ ಸಾಮಾಜಿಕ ಬದುಕು ಸೃಷ್ಟಿಸಿದ ಜನ್ಮಜಾತವಾದ ಸಂಕಟಗಳ ನಡುವೆ. ತಮ್ಮ ಜೀವನದ ಉದ್ದಕ್ಕೂ ಶೈಕ್ಷಣಿಕ ಜೀವನ ತಂದುಕೊಟ್ಟ ಸುಖ ಸಂತೋಷಗಳನ್ನು ಸಾಮಾಜಿಕ ಮತ್ತು ಆರ್ಥಿಕ ಜೀವನ ಅವರಿಗೆ ತಂದುಕೊಡಲಿಲ್ಲ. ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರಂದು ಮಧ್ಯಪ್ರದೇಶದ ಮಾವೋನಲ್ಲಿ ಜನಿಸಿದ ಭೀಮ ತನ್ನ ಸುತ್ತಮುತ್ತ ನಡೆಯುತ್ತಿರುವ ಎಲ್ಲ ಘಟನೆಗಳನ್ನು, ಸಾಮಾಜಿಕ ಅಸಮಾನತೆಗಳನ್ನು, ಸಂಕಟಗಳನ್ನು ಬೆರಗು ಕಣ್ಣುಗಳಿಂದ ನೋಡುತ್ತಾ ಐವತ್ತು ವರ್ಷಗಳ ನಂತರ ಭಾರತೀಯರ ಅಸಂಖ್ಯಾತ ಸೋತ ತೋಳ್ಗಳಿಗೆ ಭೀಮ ಬಲವನ್ನು ತುಂಬಿದ ಇತಿಹಾಸವನ್ನು ನಾವು ಮರೆಯಲಾದೀತೆ?
ಭೀಮರಾವ್ರವರನ್ನು ಜಗಮೆಚ್ಚುವ ವಿಶ್ವರತ್ನವಾಗಿ ಸೃಷ್ಟಿಸಿದ ರಾಮ್ಜಿ ಸಕ್ಪಾಲರು, ಭೀಮಾಬಾಯಿ ಹಾಗೂ ಧರ್ಮಪತ್ನಿ ರಮಾಬಾಯಿಯವರು ನೀಡಿದ ಪ್ರೋತ್ಸಾಹ, ತ್ಯಾಗಗಳನ್ನು ನಾವು ಮರೆಯಲಾದೀತೆ? ಜೀವನ ಪೂರ್ತಿ ಅಪಮಾನ, ನೋವು, ಹಸಿವು, ಬಡತನದ ನಡುವೆ ಕಳೆದುಕೊಂಡಿದ್ದು ಬಹಳಷ್ಟಿದ್ದರೂ ಮಗನ ಬೆಳವಣಿಗೆಯಲ್ಲಿ ಮಹಾ ಗೆಲುವನ್ನು ಸಾಧಿಸಿದ ಸಾಹಸಿ ತಂದೆಯಾಗಿ ರಾಮ್ಜಿ ಸಕ್ಪಾಲರನ್ನು ನಾವು ಉದಾಹರಿಸಬಹುದು. ನಮ್ಮ ಜಗತ್ತಿನ ಇತಿಹಾಸವನ್ನೊಮ್ಮೆ ನಾವು ಅವಲೋಕಿಸಿದರೆ ಮನುಷ್ಯರನ್ನು ಗುಲಾಮರನ್ನಾಗಿ ಪರಿಗಣಿಸಿ ರಾಜ ಮಹಾರಾಜರಾಗಿ ಕಿರೀಟ ತಲೆಗೇರಿಸಿಕೊಂಡು ಮೆರೆದ ನಾಯಕರನ್ನು ನಾವು ನೋಡಿದ್ದೇವೆ. ಆದರೆ ಗುಲಾಮರನ್ನು, ಸಾಮಾನ್ಯರನ್ನು, ಕೃಷಿಕರನ್ನು, ಶ್ರಮಿಕರನ್ನು, ಮಹಿಳೆಯರನ್ನು ಮಹಾರಾಜರಂತೆ ಬದುಕಲು ಅನುವು ಮಾಡಿಕೊಟ್ಟ ವ್ಯಕ್ತಿ ಅಂತ ಹೇಳಿದರೆ ಡಾಕ್ಟರ್ ಅಂಬೇಡ್ಕರ್ ಮಾತ್ರ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಭಾರತದಲ್ಲಿದ್ದ ಸಾಮಾಜಿಕ ಸಮಸ್ಯೆಗಳ ಬಗೆಗಿನ ತಮ್ಮ ಅವಿರತ ಚಿಂತನೆ ಮತ್ತು ಅವುಗಳೊಂದಿಗಿನ ನಿರಂತರ ಸಂಘರ್ಷ ಅಂಬೇಡ್ಕರ್ ಅವರನ್ನು ಗಟ್ಟಿಗೊಳಿಸಿತು. ಭಾರತದಲ್ಲಿರುವುದು ಭಾರತೀಯರು ಮಾತ್ರವೇ ಹೊರತು ಸಾಂಪ್ರದಾಯವಾದಿಗಳು ಕೃತಕವಾಗಿ ಸೃಷ್ಟಿಸಿದ ಗೋಡೆಗಳಲ್ಲ ಎಂಬುದನ್ನು ಅಂಬೇಡ್ಕರ್ ಅವರು ಪರಿಪೂರ್ಣವಾದ ಸ್ಪಷ್ಟವಾದ ಸಂವಿಧಾನದ ಮೂಲಕ ಪ್ರತಿಯೊಬ್ಬರಿಗೂ ತಲುಪಿಸಿರುವುದು ನಮಗೆ ಹೆಮ್ಮೆಯ ಸಂಗತಿ. ಇತಿಹಾಸದಿಂದ ಸೃಷ್ಟಿಯಾದ ಸಮಸ್ಯೆಗಳನ್ನು ಬಲಿಷ್ಠ ಕಾನೂನಿನ ಮೂಲಕ ಪರಿಹರಿಸಿದ ಶ್ರೇಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ. ಹಾಗಾಗಿ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಗೊಳಿಸುವ ಬೇರುಗಳಾಗಿ ಸ್ವಾತಂತ್ರ್ಯ, ಸಮಾನತೆ, ನ್ಯಾಯ, ಸಾಮಾಜಿಕ ನ್ಯಾಯ, ಹಕ್ಕುಗಳನ್ನು ಭಾರತೀಯರಿಗೆ ನೀಡಿ ಒಂದು ಸುಂದರವಾದ ಜೀವನವನ್ನು ಕಟ್ಟಿಕೊಡುವಂತಹ ಅವಕಾಶವನ್ನು ಭಾರತೀಯರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೀಡಿದ್ದಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಭಾರತ ಮತ್ತು ಜಗತ್ತಿನ ಶ್ರೇಷ್ಠ ನಾಯಕರ ಹಿನ್ನೆಲೆಯನ್ನು ಗಮನಿಸಿದಾಗ ಅವರನ್ನು ಶ್ರೇಷ್ಠರನ್ನಾಗಿಸುವಲ್ಲಿ ತಡೆಯಾದ ಯಾವುದೇ ಅಂಶಗಳಿರಲಿಲ್ಲ. ಆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಿತ್ಯವೂ ತಮ್ಮ ಸುತ್ತಲೂ ನಿರ್ಮಾಣಗೊಳ್ಳುತ್ತಿರುವ ಕೃತಕ ಗೋಡೆಗಳನ್ನು ಕೆಡವುತ್ತಾ, ಆರ್ಥಿಕ ಮತ್ತು ಸಾಮಾಜಿಕ ಅಸಮಾನತೆಯ ವಿರುದ್ಧ ಹೋರಾಡುತ್ತಾ, ಸಮ ಸಮಾಜವನ್ನು ನಿರ್ಮಾಣ ಮಾಡುವ ಸಲುವಾಗಿ ಸಾಮಾಜಿಕ ನ್ಯಾಯವನ್ನು ನೀಡಲೇಬೇಕು ಎಂದು ಪಣತೊಟ್ಟು ಭಾರತಕ್ಕೆ ಒಂದು ಅದ್ಭುತ ಸಂವಿಧಾನವನ್ನು ರಚಿಸಿಕೊಟ್ಟಿದ್ದಾರೆ. ಇಂದು ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಲಿಷ್ಠವಾಗಿ ರೂಪುಗೊಳ್ಳುತ್ತಿರುವುದಕ್ಕೆ ಕಾರಣ ಭಾರತದ ಸಂವಿಧಾನ. ಅಲ್ಲಲ್ಲಿ ಕೆಲವು ಕಡೆ ಪಟ್ಟಭದ್ರ ಹಿತಾಸಕ್ತಿಗಳು ಪ್ರಜಾಪ್ರಭುತ್ವದ ಬೇರುಗಳನ್ನು ಸಡಿಲಗೊಳಿಸುವ ಪ್ರಯತ್ನ ಮಾಡಿದಷ್ಟು ಸಂವಿಧಾನದ ಆಶಯಗಳಿಗೆ ಅನುಗುಣವಾಗಿ ಭಾರತದ ಪ್ರಜಾಪ್ರಭುತ್ವದ ಸಾಮಾಜಿಕ ನ್ಯಾಯದ ಬೇರುಗಳು ಗಟ್ಟಿಯಾಗ್ತಾ ಹೋಗ್ತಾ ಇವೆ. ಗೌತಮ ಬುದ್ಧ, ಕಬೀರ ಮತ್ತು ಜ್ಯೋತಿಬಾ ಫುಲೆಯವರಿಂದ ಪ್ರೇರೇಪಣೆ ಹೊಂದಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ವ್ಯಕ್ತಿಯ ದೊಡ್ಡತನವೆಂಬುದು ಆತನ ಜಾತಿನಿಂದ ಅಥವಾ ಹುಟ್ಟಿನಿಂದ ಬರುವುದಲ್ಲ, ಬದಲಾಗಿ ಆತನ ವ್ಯಕ್ತಿತ್ವದಿಂದ ಬರುವಂಥದ್ದು ಎಂಬುದನ್ನು ಬಲವಾಗಿ ನಂಬಿದ್ದರು. ಅಮೆರಿಕ ಮತ್ತು ಇಂಗ್ಲೆಂಡಿನಲ್ಲಿ ಉನ್ನತ ವ್ಯಾಸಂಗವನ್ನು ಪಡೆದು ಭಾರತಕ್ಕೆ ಬಂದ ಅಂಬೇಡ್ಕರರು ತನ್ನಂತೆ ನೋವುಣ್ಣುವವರ ಕಣ್ಣೀರನ್ನು ಒರೆಸಲು, ದನಿಯಿಲ್ಲದವರಿಗೆ ದನಿಯಾಗಲು, ಭಾರತದಲ್ಲಿ ಸಮಸಮಾಜದ ನಿರ್ಮಾಣ ಮಾಡಲು ಶ್ರಮಿಸಿದವರು. ಹಸಿದಿರುವವನಿಗಷ್ಟೇ ಅನ್ನದ ಬೆಲೆ ತಿಳಿದಿರುತ್ತದೆ ಎಂಬ ಮಾತಿನಂತೆ ತನ್ನಂತೆ ಅಸಮಾನತೆಯನ್ನು ಎದುರಿಸುತ್ತಿರುವ ಅಸಂಖ್ಯಾತ ಜನರ ಪರವಾಗಿ ಬಹಿಷ್ಕೃತ ಹಿತಕರಣಿ ಸಭಾವನ್ನು ಸ್ಥಾಪಿಸಿ ಸಮತಾ, ಜನತಾ, ಮೂಕನಾಯಕನಂಥ ಪತ್ರಿಕೆಗಳಲ್ಲಿ ಸಮಸಮಾಜದ ನಿರ್ಮಾಣದ ಚಿಂತನೆಗಳನ್ನು ಹರಡುತ್ತಾ ತನ್ನಲ್ಲಿ ಕಹಿ ನೆನಪುಗಳು ಮಡುವಾಗಿದ್ದರೂ ಸಹ ಅವರೆಂದಿಗೂ ಕೂಡ ಸೇಡು, ದ್ವೇಷ, ಹಿಂಸೆಯಂಥ ಸಂಕುಚಿತ ಭಾವನೆ ಅಥವಾ ವಿಚಾರಗಳಿಗೆ ಬಲಿಯಾಗದೆ ಒಬ್ಬ ಶ್ರೇಷ್ಠ ಮುತ್ಸದ್ದಿಯಂತೆ ಮಹಾ ಮಾನವತಾವಾದಿಯಾಗಿ ಬೆಳೆಯುತ್ತಾ ತನ್ನವರನ್ನೂ ಬೆಳೆಸುವ ಹಾದಿಯಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟಕ್ಕೆ ಅಣಿಯಾಗಲು ಕರೆ ನೀಡಿದರು. ಅಸ್ಪೃಶ್ಯತೆಯ ನಿವಾರಣೆ ಎಂಬುವುದು ಸಹಭೋಜನದಿಂದ ಸಾಧ್ಯವಿಲ್ಲ. ಬದಲಾಗಿ ಸಾರ್ವಜನಿಕವಾಗಿ ಸಮಾನ ಅವಕಾಶಗಳನ್ನು ನೀಡುವುದರ ಮೂಲಕ ಅಸ್ಪೃಶ್ಯತೆಯ ನಿವಾರಣೆ ಸಾಧ್ಯವಿದೆ ಎಂದು ಅಂಬೇಡ್ಕರರು ನಂಬಿದ್ದರು. ಹಾಗಾಗಿ ಸಂವಿಧಾನ ರಚನೆಯ ಸಂದರ್ಭದಲ್ಲಿ ಮಾನವ ನಿರ್ಮಿತ ಕೃತಕ ಗೋಡೆಗಳನ್ನು ನಿವಾರಿಸಿ ಸಾಮಾಜಿಕ ಹಾಗೂ ಆರ್ಥಿಕ ಅಸಮಾನತೆಯನ್ನು ಹೋಗಲಾಡಿಸಿ ಸಾಮಾಜಿಕ ನ್ಯಾಯದ ಬೇರುಗಳನ್ನು ಗಟ್ಟಿಗೊಳಿಸಿದರು ಅಂಬೇಡ್ಕರರು. ಬುದ್ಧನ ಕಾಲದಲ್ಲಿ ನಡೆದ ಒಂದು ಬೇಟೆಯ ಪ್ರಸಂಗವನ್ನು ವಿವರಿಸಿ ಹೇಳುವುದಾದರೆ, ಒಂದು ಹಕ್ಕಿಯನ್ನು ಹೊಡೆದಂಥ ಬೇಡ ಹಾಗೂ ಆ ಹಕ್ಕಿಯನ್ನು ಜೀವಂತವಾಗಿಸಲು ಪ್ರಯತ್ನಪಟ್ಟ ಇನ್ನೊಬ್ಬ ವ್ಯಕ್ತಿ ಇಬ್ಬರೂ ಕೂಡ ಹಕ್ಕಿ ಯಾರಿಗೆ ಸೇರಿದ್ದೆಂದು ವಾಗ್ವಾದ ಮಾಡುತ್ತಾರೆ. ಆ ಸಂದರ್ಭದಲ್ಲಿ ಬುದ್ಧನು ಕೊಲ್ಲುವವನಿಗಿಂತ ಕಾಯುವವನು ಯಾವತ್ತೂ ಶ್ರೇಷ್ಠ ಎಂಬ ಮಾತನ್ನಾಡಿ ಆ ಹಕ್ಕಿಯನ್ನು ರಕ್ಷಕನಿಗೆ ಒಪ್ಪಿಸುತ್ತಾನೆ. ಅದೇ ರೀತಿ ಭಾರತದ ಸಂವಿಧಾನವೂ ಕೂಡ ಇಂದು ಅಸಂಖ್ಯಾತ ಭಾರತೀಯರನ್ನು ಜಾತಿ, ಮತ, ಧರ್ಮ ಎಲ್ಲವನ್ನು ಮೀರಿ ಕೇವಲ ಭಾರತೀಯರನ್ನಾಗಿ ಕಾಣುತ್ತಾ, ಮನುಕುಲದ ನಾಗರಿಕರನ್ನಾಗಿ ಕಾಣುತ್ತಾ ಎಲ್ಲರನ್ನೂ ಕಾಪಾಡುವಂಥ ಹೊಣೆಯನ್ನು ಭಾರತದ ಸಂವಿಧಾನ ಹೊತ್ತಿದೆ. ಈ ಸಂವಿಧಾನದ ರಚನೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನದ ಶಿಲ್ಪಿಯಾಗಿ ನಿರ್ವಹಿಸಿದ ಪಾತ್ರ ಮಹತ್ತರವಾದುದು. ಸಾಮಾನ್ಯವಾಗಿ ಒಂದು ದೇಶದಲ್ಲಿ ಸಂವಿಧಾನ ರಚನೆಯಾಗಲಿಕ್ಕೆ ಪ್ರಮುಖ ಮೂರು ಕಾರಣಗಳನ್ನು ಗುರುತಿಸಬಹುದು. ಒಂದು, ರಾಷ್ಟ್ರ ಪರಕೀಯರಿಂದ ಮುಕ್ತಗೊಂಡು ಸ್ವತಂತ್ರ ರಾಷ್ಟ್ರವಾದಾಗ. ಎರಡನೇದಾಗಿ, ಆ ರಾಷ್ಟ್ರದಲ್ಲಿ ಈಗಾಗಲೇ ಇರುವಂಥ ರಾಜಕೀಯ ವ್ಯವಸ್ಥೆ ಕುಸಿದು ಹೋಗಿ ಸಾಮಾಜಿಕ ಮತ್ತು ರಾಜಕೀಯ ಕ್ರಾಂತಿಯನ್ನು ಎದುರಿಸುವಂಥ ಸಂದರ್ಭ ಬಂದಾಗ ಹೊಸ ಸಂವಿಧಾನ ರಚನೆಯಾಗಬೇಕು ಅನ್ನುವಂಥ ಕೂಗು ಕೇಳಿ ಬರ್ತದೆ. ಇನ್ನು ಮೂರನೇದಾಗಿ, ಹಲವು ಚಿಕ್ಕ ಪುಟ್ಟ ರಾಜ್ಯಗಳ ಜೊತೆ ಸೇರಿ ಒಂದು ರಾಷ್ಟ್ರವಾಗುವಂಥದ್ದು. ಒಂದು ಒಡಂಬಡಿಕೆಯ ಮೂಲಕ ಹಲವು ರಾಜ್ಯಗಳು ಒಂದು ಸಂವಿಧಾನವನ್ನು ರಚಿಸಿಕೊಂಡು ಒಂದು ರಾಷ್ಟ್ರವಾಗ್ತವೆ. ಅಮೇರಿಕ ಸಂಯುಕ್ತ ಸಂಸ್ಥಾನವನ್ನು ಇದಕ್ಕೆ ಉದಾಹರಣೆಯಾಗಿ ಕೊಡಬಹುದು. ಆದರೆ ಭಾರತದಲ್ಲಿ ಸಂವಿಧಾನ ರಚನೆಯ ಆರಂಭಕ್ಕೆ ಕಾರಣವಾಗಿದ್ದು ನೂರಾರು ವರ್ಷಗಳ ಕಾಲ ಭಾರತವನ್ನು ಆಡಳಿತಾತ್ಮಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ರಾಜಕೀಯವಾಗಿ ಶೋಷಿಸಿದಂಥ ಬ್ರಿಟಿಷ್ ರಾಜಕೀಯ ವ್ಯವಸ್ಥೆ ಭಾರತದ ಅಹಿಂಸಾತ್ಮಕ ಹೋರಾಟಕ್ಕೆ ತಲೆಬಾಗಿ ಭಾರತವನ್ನು ಬಂಧ ಮುಕ್ತಗೊಳಿಸಿ ಹೋದಂಥ ಸಂದರ್ಭದಲ್ಲಿ ಭಾರತಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ರಾಜಕೀಯ ಸ್ವಾತಂತ್ರ್ಯ ಲಭಿಸಿತು. ಹಾಗಾಗಿ ಪಡೆದುಕೊಂಡಂಥ ರಾಜಕೀಯ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಹೋಗಬೇಕಾದ್ರೆ ನಮ್ಮ ದೇಶದಲ್ಲಿ ಗಟ್ಟಿಯಾದ ಒಂದು ಕಾನೂನು ನೆಲೆಯೂರಬೇಕು. ಹಾಗಾಗಿ ನಮ್ಮ ದೇಶದ ರಾಜಕೀಯ ವ್ಯವಸ್ಥೆ ಯಾವ ರೀತಿಯಾಗಿ ಆಡಳಿತವನ್ನು ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಮಾರ್ಗದರ್ಶನ ನೀಡಲಿಕ್ಕಾಗಿಯೇ ಒಂದು ಶ್ರೇಷ್ಠವಾದ ಸಂವಿಧಾನ ಇರಬೇಕು. ಹಾಗಾಗಿ ಭಾರತದ ಸಂವಿಧಾನ ಅನ್ನುವಂಥದ್ದು ನಮ್ಮ ನೆಲದ ಶ್ರೇಷ್ಠ ಕಾನೂನು. ನಮ್ಮಲ್ಲಿ ವಿವಿಧ ಜಾತಿ, ಮತ, ಧರ್ಮದ ಆಚರಣೆಗಳನ್ನು ಮಾಡುವಂಥ ಕೋಟ್ಯಾಂತರ ಜನರಿದ್ದೇವೆ. ಆದರೆ ಭಾರತೀಯರು ಎಂದು ಬಂದಾಗ ನಮಗಿರುವುದು ಒಂದೇ ಗ್ರಂಥ, ಅದು ನಮ್ಮ ಸಂವಿಧಾನ ಮಾತ್ರ. ಸಂವಿಧಾನಕ್ಕಿಂತ ಶ್ರೇಷ್ಠವಾದ ಯಾವುದೇ ಗ್ರಂಥ ಭಾರತದಲ್ಲಿಲ್ಲ. ಒಂದು ಕಡೆ ಭಾರತದ ಸ್ವಾತಂತ್ರ್ಯ ಹೋರಾಟವು ರಾಜಕೀಯ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳಿಕ್ಕಾಗಿ ನಿರಂತರವಾಗಿ ಸಾಗ್ತಾ ಇದ್ದರೆ, ಇನ್ನೊಂದು ಕಡೆ ಸಾಮಾಜಿಕ ಸ್ವಾತಂತ್ರ್ಯ ಅಷ್ಟೇ ಮುಖ್ಯ ಎನ್ನುವಂಥ ಹೋರಾಟಗಳು ಕೂಡ ನಡೀತಾ ಇರ್ತವೆ. ಸಮ ಸಮಾಜದ ನಿರ್ಮಾಣ ಆಗದ ಹೊರತು ನಾವು ಗಳಿಸಿಕೊಂಡಂಥ ರಾಜಕೀಯ ಸ್ವಾತಂತ್ರ್ಯ ಬಹುಕಾಲ ನಿಲ್ಲಲು ಸಾಧ್ಯವಿಲ್ಲ ಎಂಬ ಮಾತನ್ನು ಅರಿತಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಾಜಕೀಯ ಸ್ವಾತಂತ್ರ್ಯವು ದೀರ್ಘಕಾಲದವರೆಗೂ ಕೂಡ ಉಳಿಸಿಕೊಳ್ಳಬೇಕಾದರೆ ಮೊದಲು ಸಾಮಾಜಿಕ ಸ್ವಾತಂತ್ರ್ಯ ಕೂಡ ಅಷ್ಟೇ ಮುಖ್ಯ ಮತ್ತು ಅದು ಅಗತ್ಯವಾಗಿ ಬೇಕಾಗಿದೆ ಎಂಬ ಮಾತುಗಳನ್ನು ಜನಮಾನಸದಲ್ಲಿ ಮೂಡಿಸಿದರು. ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವುದು ಸನ್ನಿಹಿತವಾಗುತ್ತಿರುವಂತೆಯೇ ಭಾರತದ ಸಂವಿಧಾನವನ್ನು ಭಾರತೀಯರೇ ಬರೆಯಬೇಕು ಎಂಬ ಕಾರಣಕ್ಕಾಗಿ ಪ್ರಾಂತ್ಯಗಳಿಂದ ಪರೋಕ್ಷ ಚುನಾವಣೆಗಳ ಮೂಲಕ ಆಯ್ಕೆಯಾದಂಥ ಪ್ರತಿನಿಧಿಗಳಿಂದ ಕೂಡಿದ ಸಂವಿಧಾನ ಸಭೆಯೊಂದನ್ನು ರಚಿಸಲಾಯಿತು. ಈ ಸಂವಿಧಾನ ಸಭೆಯಲ್ಲಿ ದೇಶದ ವಿವಿಧ ಆಚಾರ ವಿಚಾರ, ಜಾತಿ, ಧರ್ಮಗಳಿಂದ ಬಂದಂಥ ಮುಖಂಡರುಗಳು ನಮ್ಮ ದೇಶದ ಸಂವಿಧಾನ ರಚನಾ ಸಭೆಯನ್ನು ಪ್ರತಿನಿಧಿಸಿದ್ದರು. ಇದರಲ್ಲಿ ಮಹಿಳೆಯರೂ ಕೂಡ ಭಾಗವಹಿಸಿದ್ದರು ಎಂಬುದು ಬಹಳ ಪ್ರಾಮುಖ್ಯತೆಯನ್ನು ಪಡೆದಂಥ ಸಂಗತಿಯಾಗಿದೆ. ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಆರರಂದು ಸ್ಥಾಪನೆಗೊಂಡ ಸಂವಿಧಾನ ರಚನಾ ಮಂಡಳಿ ಡಿಸೆಂಬರ್ ಒಂಬತ್ತರಂದು ಮೊಟ್ಟ ಮೊದಲ ಬಾರಿಗೆ ಸಭೆ ಸೇರುತ್ತದೆ. ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ ಪ್ರಾರಂಭದಲ್ಲಿ ಇದ್ದಂಥ ಸದಸ್ಯರ ಸಂಖ್ಯೆ ಮುನ್ನೂರ ಎಂಬತ್ತೊಂಬತ್ತು. ಇದರಲ್ಲಿ ಇನ್ನೂರ ತೊಂಬತ್ತೆರಡು ಮಂದಿ ಪ್ರಾಂತ್ಯಗಳಿಂದ ಆಯ್ಕೆಯಾಗಿ ಬಂದವರಾಗಿದ್ದರೆ, ತೊಂಬತ್ಮೂರು ಮಂದಿ ರಾಜಮನೆತನದವರು ಆಗಿರುತ್ತಾರೆ. ಹಾಗೂ ನಾಲ್ಕು ಮಂದಿ ಸದಸ್ಯರು ಚೀಫ್ ಕಮಿಷನರ್ಸ್ ಏರಿಯಾ ಅಂತ ಬ್ರಿಟಿಷರು ನೇರವಾಗಿ ಆಳ್ವಿಕೆ ಮಾಡ್ತಾ ಇದ್ದಂಥ ಪ್ರಾಂತ್ಯಗಳಿಂದ ಅಂತ ಬಂದಂಥ ಸದಸ್ಯರಾಗಿರ್ತಾರೆ. ಆದರೆ ಸಂವಿಧಾನ ಜಾರಿಗೆ ಬಂದ ಸಂದರ್ಭದಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರು ಇರೋದಿಲ್ಲ. ಯಾಕಂತ ಹೇಳಿದರೆ ಪಾಕಿಸ್ತಾನ ಎಂಬ ದೇಶ ಉಗಮವಾದ ಕಾರಣಕ್ಕಾಗಿ ಮುಸ್ಲಿಂ ಲೀಗ್ ಬಲವಾಗಿ ನಾವು ಪಾಕಿಸ್ತಾನಕ್ಕೆ ನಾವು ಪ್ರತ್ಯೇಕವಾದ ಸಂವಿಧಾನವನ್ನು ರಚನೆ ಮಾಡ್ತೇವೆ ಎಂಬ ಕಾರಣಕ್ಕಾಗಿ ಸಂವಿಧಾನ ಜಾರಿಗೆ ಬಂದಂಥ ಸಂದರ್ಭದಲ್ಲಿ ಸ ಒಟ್ಟು ಸಂವಿಧಾನ ರಚನಾ ಸಭೆಯ ಸದಸ್ಯರ ಸಂಖ್ಯೆ ಇನ್ನೂರ ತೊಂಬತ್ತೊಂಬತ್ತಕ್ಕೆ ಕುಸಿಯುತ್ತೆ.
ಒಟ್ಟು ಇನ್ನೂರ ಎಂಬತ್ನಾಲ್ಕು ಮಂದಿ ಕರಡು ಸಂವಿಧಾನಕ್ಕೆ ಸಹಿ ಹಾಕುವ ಮೂಲಕ ಭಾರತದ ರಾಜಕೀಯ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳುವ ಸಂವಿಧಾನ ವ್ಯವಸ್ಥೆ ಜಾರಿಗೆ ಬರುತ್ತದೆ. ಸಂವಿಧಾನ ರಚನಾ ಸಭೆಯ ತಾತ್ಕಾಲಿಕ ಅಧ್ಯಕ್ಷರನ್ನಾಗಿ ಸಚ್ಚಿದಾನಂದ ಸಿನ್ಹಾರವರನ್ನು ಆಯ್ಕೆ ಮಾಡಲಾಗುತ್ತದೆ. ತದನಂತರ ಖಾಯಂ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ರವರನ್ನು ಆಯ್ಕೆ ಮಾಡಲಾಗುತ್ತದೆ. ಡಿಸೆಂಬರ್ ಹದಿಮೂರರಂದು ಧ್ಯೇಯಗಳ ನಿರ್ಣಯವನ್ನು ಮಂಡಿಸಿದ ಜವಾಹರ್ಲಾಲ್ ನೆಹರು ಅದಕ್ಕೆ ಜನವರಿ ಇಪ್ಪತ್ತೆರಡರಂದು ಒಪ್ಪಿಗೆಯನ್ನು ಪಡೆಯುತ್ತಾರೆ. ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸವಿಯಂದು ಭಾರತದ ತ್ರಿವರ್ಣ ಧ್ವಜದ ಆಯ್ಕೆ ಕೂಡ ನಡೆಯುತ್ತದೆ. ಇದಾದ ಮೇಲೆ ಆಗಸ್ಟ್ ಹದಿನೈದರಂದು ಭಾರತ ಸ್ವತಂತ್ರ ರಾಷ್ಟ್ರವಾಗಿ ರೂಪುಗೊಳ್ಳುತ್ತದೆ. ಇನ್ನು ಭಾರತದ ಇತಿಹಾಸದಲ್ಲಿ ಅಜರಾಮರವಾಗಿರುವ ಒಂದು ದಿನಾಂಕವೆಂದರೆ ಆಗಸ್ಟ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೇಳು. ಈ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿಕೊಳ್ಳಲಾಗುತ್ತದೆ. ಈ ಕರಡು ಸಮಿತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೊತೆಗೆ Alladi Krishnaswamy Iyer, Gopalaswami Ayyangar, D P Khaitan, Mitter, Mohammad Saadulla, K M Munshi, ನಂತರದಲ್ಲಿ ಎನ್ ಮಾಧವರಾವ್ ಮತ್ತು ಟಿ ಟಿ ಕೃಷ್ಣಮಾಚಾರಿಯವರು ಕೂಡ ಸೇರಿಕೊಳ್ಳುತ್ತಾರೆ. ಆದರೆ ಭಾರತದ ಸಮಾಜದ ದಿಕ್ಕೆಟ್ಟ ದೋಣಿಯನ್ನು ಸಮಾನತೆಯ ತತ್ವ ಮತ್ತು ಸ್ಥಿರ ಪ್ರಜಾಪ್ರಭುತ್ವ ವ್ಯವಸ್ಥೆಯ ದಂಡೆಗೆ ತಲುಪಿಸಲು ಕಾರಣೀಕರ್ತನಾದ ನಾವಿಕರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಗುರುತಿಸಿಕೊಂಡು ಅವರು ಸಂವಿಧಾನ ಶಿಲ್ಪಿಯಾಗಿ ರೂಪುಗೊಳ್ಳುತ್ತಾರೆ. ಸಂವಿಧಾನದ ಕರಡು ಸಮಿತಿಗೆ ಅಧ್ಯಕ್ಷರಾಗಿ ಅಂಬೇಡ್ಕರ್ ಅವರಲ್ಲಿರುವ ಅಪಾರ ಜ್ಞಾನವನ್ನು ಗುರುತಿಸಿ ಅವರನ್ನು ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತನಗೆ ವಹಿಸಿದ ಕೆಲಸವನ್ನು, ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡುತ್ತಾ ವಿಶ್ವದ ಹಲವು ದೇಶಗಳನ್ನು ಸುತ್ತಾಡಿ ಆ ದೇಶದಲ್ಲಿ ಅಳವಡಿಸಿಕೊಂಡಿರುವ ಸಂವಿಧಾನ ವ್ಯವಸ್ಥೆಯು ಬದಲಾವಣೆಗೆ ಸ್ಪಂದಿಸುತ್ತದೆಯೇ ಅಥವಾ ಆ ನೆಲದ ಕಾನೂನನ್ನು ಜನರು ಒಪ್ಪುತ್ತಾರೆಯೇ ಎಂಬುದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಭಾರತದಲ್ಲಿರುವಂತಹ ಹಲವು ಜಾತಿ, ಧರ್ಮ, ಜನ, ಭಾಷಾ ವೈವಿಧ್ಯತೆಯನ್ನೆಲ್ಲ ಗಮನಿಸಿ ಭಾರತಕ್ಕೆ ಸೂಕ್ತವಾದಂಥ ಒಂದು ಸಂವಿಧಾನವನ್ನು ರಚಿಸಿಕೊಡುವುದೆಂದರೆ ಅದು ಸುಲಭದ ಮಾತಲ್ಲ. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಿರಂತರ ಪರಿಶ್ರಮ ವಹಿಸಿ ಭಾರತಕ್ಕೆ ಒಂದು ಅದ್ಭುತವಾದ ಸಂವಿಧಾನವನ್ನು ರಚಿಸಿಕೊಟ್ಟಿದ್ದಾರೆ. ಭಾರತವು ಬೃಹತ್ ಪ್ರಜಾಪ್ರಭುತ್ವ ದೇಶವಾಗಿರುವ ಕಾರಣಕ್ಕಾಗಿ ಸಾಮಾನ್ಯನು ಕೂಡ ಸಂವಿಧಾನವನ್ನು ಮೊದಲ ಬಾರಿಗೆ ಓದಿ ಅರ್ಥೈಸುವಂತಿರಬೇಕು ಎನ್ನುವ ಕಾರಣಕ್ಕಾಗಿ ಬಿಡಿ ಬಿಡಿಯಾಗಿ, ಅರ್ಥಗರ್ಭಿತವಾಗಿ, ಸರಳವಾಗಿ, ಸ್ಫುಟವಾಗಿ ನಮ್ಮ ದೇಶದ ಸಂವಿಧಾನವನ್ನು ಬರೆಯಲಾಗಿದೆ. ನಮ್ಮ ದೇಶದ ಸಂವಿಧಾನವು ಲಿಖಿತವೂ ನಮ್ಯವೂ ಅನಮ್ಯವೂ ಆಗಿರುವ ಗುಣವನ್ನು ಹೊಂದಿದೆ. ನಮ್ಮ ದೇಶದ ಸಂವಿಧಾನಕ್ಕೆ ಹಲವು ದೇಶಗಳ ಸಂವಿಧಾನದ ಆದರ್ಶಗಳು ಸ್ಫೂರ್ತಿಯಾಗಿದ್ದಿರಬಹುದು. ಆದರೆ ನಮ್ಮ ದೇಶದ ಸಂವಿಧಾನವನ್ನು ಯಾವ ದೇಶದಿಂದಲೂ ಕೂಡ ಎರವಲು ಪಡೆಯಲಾಗಿಲ್ಲ. ಸ್ವತಃ ನಮ್ಮ ದೇಶದ ಪರಿಸ್ಥಿತಿಗಳಿಗೆ ಅನುಗುಣವಾಗಿ, ಸಾಮಾಜಿಕ ಸ್ಥಿತಿಗಳಿಗೆ ಅನುಗುಣವಾಗಿ ನಮ್ಮ ದೇಶದ ಸಂವಿಧಾನವನ್ನು ರಚಿಸಲಾಗಿದೆ. ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ನಿರಂತರ ಚರ್ಚೆ ಮತ್ತು ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರ ನೀಡುವ ಮೂಲಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಪ್ರತಿಯೊಂದು ವಿಧಿಯನ್ನು ಕೂಡ ಸಂವಿಧಾನ ರಚನಾ ಸಭೆಯಲ್ಲಿ ವಿವರಿಸಿ ಸದಸ್ಯರಿಂದ ಒಪ್ಪಿಗೆಯನ್ನು ಪಡೆದಿರುತ್ತಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ಕೆಲವು ವಿಧಿಗಳೊಂದಿಗೆ ನಮ್ಮ ದೇಶದ ಸಂವಿಧಾನ ಅಂಗೀಕೃತಗೊಳ್ಳುತ್ತದೆ ಹಾಗೂ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸವಿಯಂದು ಭಾರತದ ಸಂವಿಧಾನವು ಜಾರಿಯಾಗುತ್ತದೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಪೂರ್ಣ ಸ್ವರಾಜ್ಯವನ್ನು ಘೋಷಿಸಿದ ಕಾರಣಕ್ಕಾಗಿ ಆ ದಿನವನ್ನು ನೆನಪಿನಲ್ಲಿಡಲು ಜನವರಿ ಇಪ್ಪತ್ತಾರನ್ನೇ ಸಂವಿಧಾನ ದಿನವನ್ನಾಗಿ ಆಯ್ಕೆ ಮಾಡಲಾಗಿದೆ. ಹಾಗೂ ಸಂವಿಧಾನದ ಮುನ್ನೂರ ತೊಂಬತ್ನಾಲ್ಕನೇ ವಿಧಿಯನ್ವಯ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸವಿ ಸಂವಿಧಾನ ಜಾರಿಗೆ ಬಂದ ಮೊದಲ ದಿನವೂ ಆಗಿದೆ. ನಮ್ಮ ದೇಶದ ಮೂಲ ಸಂವಿಧಾನದಲ್ಲಿ ಒಟ್ಟು ಮುನ್ನೂರ ತೊಂಬತ್ತೈದು ವಿಧಿಗಳು, ಎಂಟು ಅನುಸೂಚಿಗಳು ಮತ್ತು ಇಪ್ಪತ್ತೆರಡು ಭಾಗಗಳಿವೆ. ಪ್ರಸ್ತುತ ನಮ್ಮ ದೇಶದ ಸಂವಿಧಾನವು ನಾನ್ನೂರ ನಲವತ್ತೆಂಟು ವಿಧಿಗಳು, ಇಪ್ಪತ್ತೈದು ಭಾಗಗಳು ಮತ್ತು ಹನ್ನೆರಡು ಅನುಸೂಚಿಗಳನ್ನು ಹೊಂದಿದ್ದು ನೂರ ಆರು ತಿದ್ದುಪಡಿಗಳು ಕೂಡ ನಡೆದು ಹೋಗಿವೆ. ಸಾಮಾಜಿಕ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆಯನ್ನು ಹೊಂದಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಾಜ್ಯಾಡಳಿತವು ಶಾಸನಬದ್ಧವಾಗಿರಬೇಕು ಹಾಗೂ ರಾಜ್ಯವು ನೈತಿಕವಾಗಿರಬೇಕು. ಹಾಗಿದ್ದಾಗ ಮಾತ್ರ ಸ್ವಾತಂತ್ರ್ಯದ ಜೊತೆಗೆ ಸಮಾನತೆಯು ಹೊಂದಾಣಿಕೆಯನ್ನು ನಡೆಸಲು ಸಾಧ್ಯವಿದೆ. ಇಲ್ಲವಾದರೆ ಸ್ವಾತಂತ್ರ್ಯವು ಸಮಾನತೆಯನ್ನು ನುಂಗಿಬಿಡುವ ಅಪಾಯವನ್ನು ಹೊಂದಿರುತ್ತದೆ ಎಂದು ತಿಳಿದುಕೊಂಡಿದ್ದರು. ಸಾಮಾಜಿಕ ಮತ್ತು ಆರ್ಥಿಕ ಬದುಕಿನಲ್ಲಿ ಅಗಾಧವಾದ ಅಸಮಾನತೆ ಹೊಂದಿರುವ ಕಾರಣಕ್ಕಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಅಪಾಯಕಾರಿಯಾಗುವ ಸಂದರ್ಭ ಇರುವುದರಿಂದ ಸ್ವಾತಂತ್ರ್ಯ ಮತ್ತು ಸಮಾನತೆ ಎನ್ನುವಂಥದ್ದು ಸಮತೋಲನದಿಂದ ನಡೆದುಕೊಂಡು ಹೋಗುವಂಥ ಒಂದು ಪರಿಸ್ಥಿತಿಯನ್ನು ಹುಟ್ಟು ಹಾಕಿಕೊಳ್ಳಬೇಕು. ಇಲ್ಲವಾದರೆ ಸ್ವಾತಂತ್ರ್ಯವು ಅತಿಯಾಗಿ ಸಮಾನತೆಯು ಕಣ್ಮರೆಯಾಗಬಹುದು. ಹಾಗಾಗಿ ಮುಂದಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯು ಸರಳವಾಗಿ ಸುಗಮವಾಗಿ ನಡೆದುಕೊಂಡು ಹೋಗಬೇಕಾದರೆ ಸ್ವಾತಂತ್ರ್ಯದಷ್ಟೇ ಮಹತ್ವವನ್ನು ಸಮಾನತೆಗೂ ನೀಡಬೇಕಾಗುವುದು ಅನಿವಾರ್ಯವಾಗಿದೆ ಎಂದು ಅಂಬೇಡ್ಕರ್ರವರು ತಿಳಿಸುತ್ತಾರೆ. ಉತ್ತಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೃತಕವಾದ ಸಂರಚನೆಗಳು ಇರಬಾರದು. ಅದರ ಜೊತೆಗೆ ಸಮಾಜದೊಂದಿಗೆ ಮನುಷ್ಯರ ಮನಸ್ಸು ಕೂಡ ಪ್ರಜಾಪ್ರಭುತ್ವದ ಚಿಂತನೆಯಲ್ಲಿ ತೊಡಗಿದ್ದರೆ ಮಾತ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಉಳಿಗಾಲವಿರುವುದು. ಇಲ್ಲವಾದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯೇ ಬದಲಾಗಿ ಹೋಗುವಂಥ ಸಂದರ್ಭವೂ ಇರುತ್ತದೆ. ಹಾಗಾಗಿ ಪ್ರಜಾಪ್ರಭುತ್ವವೆಂದರೆ ಸಮಾಜವನ್ನು ಸಂಘಟಿಸುವ ಒಂದು ವಿಧಾನ ಎಂದು ಅಂಬೇಡ್ಕರ್ರವರು ನಂಬುತ್ತಾರೆ. ನಮ್ಮ ಭಾರತದ ಸಂವಿಧಾನವು ಎಪ್ಪತ್ತೈದು ವರ್ಷಗಳಾದರೂ ಕೂಡ ಶ್ರೇಷ್ಠವಾಗಿ ಪವಿತ್ರವಾಗಿ ಉಳಿದಿದೆ ಎಂದರೆ ನಮ್ಮ ಸಂವಿಧಾನದ ಶ್ರೇಷ್ಠತೆ ಎಷ್ಟಿದೆ ಎಂಬುದು ನಮಗೆ ಅರಿವಾಗುತ್ತದೆ. ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ವಿಶ್ವದಲ್ಲಿ ಸ್ಫೂರ್ತಿಯಾಗಿರುವಂಥ ವಿವಿಧ ಹೆಸರಾಂತ ದೇಶಗಳು ಕೂಡ ಸಂವಿಧಾನವನ್ನು ತಮ್ಮ ಮನಸ್ಸಿಗೆ ಬಂದಂತೆ ಬದಲಾಯಿಸಿಕೊಂಡಿವೆ. ಆದರೆ ಭಾರತದ ಸಂವಿಧಾನವು ಎಪ್ಪತ್ತೈದು ವರ್ಷಗಳಾದರೂ ಕೂಡ ಜೀವಂತವಾಗಿರುವುದಕ್ಕೆ ಕಾರಣ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಂಡಿರುವ ಮಾನವೀಯ ಮೌಲ್ಯಗಳಾಗಿವೆ.
ಹಾಗಾಗಿ ನಮ್ಮ ದೇಶದ ಸಂವಿಧಾನವು ಮನುಷ್ಯ ಕೇಂದ್ರಿತ ಸಂವಿಧಾನವಾಗಿರದೆ ಮೌಲ್ಯ ಕೇಂದ್ರಿತ ಸಂವಿಧಾನವಾಗಿದೆ. ಸರ್ವೇ ಜನ ಸುಖಿನೋ ಭವಂತು ಎಂಬ ಮಾತಿನಂತೆ ಎಲ್ಲರೂ ಕೂಡ ಒಳಿತಾಗಬೇಕು ಎನ್ನುವಂಥ ವಿಷಯವನ್ನು ನಮ್ಮ ಸಂವಿಧಾನ ಅಳವಡಿಸಿಕೊಂಡಿದೆ. ಮಾನವ ನೆಮ್ಮದಿಯಿಂದ ಜೀವನ ಸಾಗಿಸಲು ಅವಶ್ಯಕವಾಗಿರುವ ಮೂಲಭೂತ ಹಕ್ಕುಗಳನ್ನು ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಅಂಬೇಡ್ಕರ್ ಅವರ ಬಳಿಯಲ್ಲಿ ನಿಮಗೆ ಸಂವಿಧಾನದ ಯಾವ ವಿಧಿಯು ಅತ್ಯಂತ ಪ್ರಿಯವಾದುದು ಎಂದು ಪತ್ರಕರ್ತರೊಬ್ಬರು ಕೇಳಿದಾಗ ಅವರು ಕ್ಷಣಕಾಲ ಯೋಚಿಸಿ ಸಂವಿಧಾನದ ಮೂವತ್ತೆರಡನೇ ವಿಧಿಯು ಅತ್ಯಂತ ಶ್ರೇಷ್ಠ ವಿಧಿ ಎಂದು ಹೇಳುತ್ತಾರೆ. ಇದನ್ನೇ ಅವರು ಸಂವಿಧಾನದ ಹೃದಯ ಮತ್ತು ಆತ್ಮ ಎಂದು ಕರೆದಿದ್ದಾರೆ. ಯಾಕಂತ ಹೇಳಿದ್ರೆ, ಸರಕಾರದಿಂದ ಒಬ್ಬ ವ್ಯಕ್ತಿಗೆ ಸಿಗಬೇಕಾದ ಸಂರಕ್ಷಣೆ ಸಿಗದೇ ಹೋದಲ್ಲಿ ಸಾಮಾನ್ಯ ವ್ಯಕ್ತಿಯು ಕೂಡ ನೇರವಾಗಿ ಸರ್ವೋಚ್ಚ ನ್ಯಾಯಾಲಯವನ್ನು ತಲುಪುವಂಥ ಒಂದು ವಿಶೇಷವಾದ ವಿಧಿ ಸಂವಿಧಾನದ ಮೂವತ್ತೆರಡನೇ ವಿಧಿಯಾಗಿದೆ. ಇದೇ ವಿಧಿಯ ಪ್ರಕಾರ ಸುಪ್ರೀಂ ಕೋರ್ಟ್ ಒಬ್ಬ ಬಡ ವ್ಯಕ್ತಿಗೆ ಸುಪ್ರೀಂ ಕೋರ್ಟ್ಗೆ ಹೋಗಲು ಅಸಾಧ್ಯವಾದರೆ ತಾನಿರುವ ಜಾಗದಲ್ಲೇ ಇರುವಂಥ ಒಂದು ಸಾಮಾನ್ಯ ನ್ಯಾಯಾಲಯವನ್ನು ಕೂಡ ಸುಪ್ರೀಂ ಕೋರ್ಟ್ ಹೊಂದಿರುವ ಅಧಿಕಾರವನ್ನು ಕೊಡುವಂಥ ಒಂದು ವಿಶೇಷ ಅವಕಾಶವನ್ನು ಕೂಡ ಸಂವಿಧಾನವು ಮಾಡಿದೆ. ಭಾರತದ ಸಂವಿಧಾನದ ಪೀಠಿಕೆಯಂತೆ ಭಾರತೀಯ ಪ್ರಜೆಗಳಾಗಿರುವ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವ ಹಂತದಲ್ಲಿದ್ದೇವೆ. ಅಂದರೆ ಭಾರತ ಸಾರ್ವಭೌಮ ರಾಷ್ಟ್ರವಾಗಿದೆ ಹಾಗೂ ಇಲ್ಲಿ ಸರ್ವೋಚ್ಚವೆಂದರೆ ಪರಮಾಧಿಕಾರವು ಅತ್ಯುನ್ನತವಾಗಿರುವುದು, ಈ ಪರಮಾಧಿಕಾರ ಬಂದಿರುವುದು ನಮ್ಮ ಸಂವಿಧಾನದಿಂದಾಗಿದೆ. ಅದೇ ರೀತಿ ಸಮಾಜವಾದಿ ತತ್ವದಲ್ಲಿ ನಂಬಿಕೆ ಇಟ್ಟಿರುವಂಥ ಭಾರತ ಯಾವುದೇ ಜಾತಿ ಅಥವಾ ಧರ್ಮದ ಪರವಾಗಿಲ್ಲ, ಬದಲಾಗಿ ಎಲ್ಲರನ್ನೂ ಒಳಗೊಳ್ಳುವಂಥ ಸಮಾನ ಸಮಾಜವನ್ನು ಸೃಷ್ಟಿಸುವ ಹಂತದಲ್ಲಿದೆ. ಜಾತ್ಯತೀತ ಭಾರತಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಮಗೆ ರಾಜ್ಯಕ್ಕೆ ಒಂದು ಧರ್ಮವೆಂಬುವುದಿಲ್ಲ ಹಾಗೂ ನಮ್ಮೆಲ್ಲ ಯೋಜನೆಗಳು ಕೂಡ ಎಲ್ಲ ಜಾತಿ ಮತ ಧರ್ಮೀಯರಿಗೆ ಸರ್ಕಾರ ಮಾಡಬೇಕೇ ಹೊರತು ಯಾವುದೇ ಒಂದು ಜಾತಿ ಅಥವಾ ಒಂದು ಮತವನ್ನು ಓಲೈಸಿಕೊಳ್ಳುವಂಥ ಕಾರ್ಯಗಳನ್ನು ಸರ್ಕಾರ ಮಾಡುವ ಹಾಗಿಲ್ಲ. ಪ್ರಜಾಸತ್ತಾತ್ಮಕ ಗಣರಾಜ್ಯದಲ್ಲಿ ನಂಬಿಕೆ ಇಟ್ಟಿರುವಂಥ ಭಾರತವು ತನ್ನ ಅಧಿಕಾರವನ್ನು ಜನರಿಂದ ಪಡೆದುಕೊಳ್ಳುತ್ತದೆ ಹಾಗೂ ನಮ್ಮ ಗಣರಾಜ್ಯದ ಶ್ರೇಷ್ಠ ವ್ಯಕ್ತಿಯಾಗಿ ರಾಷ್ಟ್ರಪತಿಯವರಿರುತ್ತಾರೆ ಹೊರತು ಯಾವುದೇ ರಾಜಮನೆತನದ ಪ್ರತಿನಿಧಿ ನಮ್ಮ ದೇಶದ ಸರ್ವೋಚ್ಚ ಸ್ಥಾನವನ್ನು ಅಲಂಕರಿಸುವುದಿಲ್ಲ. ಅದೇ ರೀತಿ ಸಂವಿಧಾನವು ನಮ್ಮೆಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಒದಗಿಸಿದೆ. ಇಲ್ಲಿಯೂ ಕೂಡ ನಾವು ಗಮನಿಸಬೇಕು, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಪಡೆಬೇಕಾ ಪಡೆಯಬೇಕಾದರೆ ಸಾಮಾಜಿಕ ನ್ಯಾಯ ಕೂಡ ತುಂಬ ಮುಖ್ಯ. ಹಾಗಾಗಿ ಎಲ್ಲ ಪ್ರಜೆಗಳಿಗೆ ಮೊದಲು ಸಾಮಾಜಿಕ ನ್ಯಾಯ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ನೀಡುವ ವಾಗ್ದಾನವನ್ನು ಸಂವಿಧಾನ ನೀಡಿದೆ. ಹಾಗೂ ಸ್ವಾತಂತ್ರ್ಯದ ವಿಷಯಕ್ಕೆ ಬಂದಾಗ ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ನೀಡಿದೆ. ನಮಗೆ ಇಷ್ಟ ಬಂದ ಧರ್ಮ ಆಚರಣೆಯನ್ನು ನಾವು ಮಾಡಬಹುದು, ಆದರೆ ಇದು ಯಾವುದೂ ಕೂಡ ಬಲವಂತವಾಗಿ ಮಾಡಲು ಅವಕಾಶವಿಲ್ಲ. ಸಮಾನತೆಯು ಕೂಡ ಹಾಗೆ ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡಲು, ವ್ಯಕ್ತಿ ಗೌರವ ಮತ್ತು ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ನಮ್ಮ ಸಂವಿಧಾನ ದೃಢ ಸಂಕಲ್ಪ ಮಾಡಿದೆ.
ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ನಮ್ಮ ಸಂವಿಧಾನವನ್ನು ನಾವು ನಮಗೆ ಅರ್ಪಿಸಿಕೊಂಡಿದ್ದೇವೆ ಹಾಗೂ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಇದನ್ನು ಭಾರತದಾದ್ಯಂತ ನಾವು ಜಾರಿಗೊಳಿಸಿದ್ದೇವೆ. ನಮ್ಮ ಸಂವಿಧಾನದಲ್ಲಿ ಶ್ರೇಷ್ಠವಾಗಿರುವ ಮೂಲಭೂತ ಹಕ್ಕುಗಳು ವ್ಯಕ್ತಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಸಮಾಜದಲ್ಲಿ ತಲೆ ಎತ್ತಿ ನಿಲ್ಲುವಂತೆ ಹಾಗೂ ಕಾನೂನಿನ ಮೂಲಕ ರಕ್ಷಣೆಯನ್ನು ಪಡೆಯುವಂಥ ಅವಕಾಶವನ್ನು ಸೃಷ್ಟಿಸಿದೆ. ಇಲ್ಲಿ ಎಲ್ಲರಿಗೂ ಸ್ವಾತಂತ್ರ್ಯ ಮತ್ತು ಸಮಾನತೆ ಇದೆ. ಹಾಗೂ ಈ ಸ್ವಾತಂತ್ರ್ಯ ಮತ್ತು ಸಮಾನತೆಯನ್ನು ಅನುಭವಿಸುವ ಸಂದರ್ಭದಲ್ಲಿ ಬೇರೆಯವರ ಬಗ್ಗೆಯೂ ಕೂಡ, ಬೇರೆಯವರ ಹಕ್ಕುಗಳ ಬಗ್ಗೆ ಕೂಡ ಜಾಗರೂಕರಾಗಿರಬೇಕಾಗಿರುವುದು ಅಷ್ಟೇ ಮುಖ್ಯ. ಅದೇ ರೀತಿ ಮಹಿಳೆಯರಿಗೆ, ಮಕ್ಕಳಿಗೆ, ಹಿಂದುಳಿದವರಿಗೆ, ಪರಿಶಿಷ್ಟ ಜಾತಿ ಪಂಗಡದವರಿಗೆ ವಿಶೇಷವಾದ ಸ್ಥಾನಮಾನಗಳನ್ನು ನಮ್ಮ ಸಂವಿಧಾನದಲ್ಲಿ ನೀಡಲಾಗಿದೆ ಹಾಗೂ ಅಸ್ಪೃಶ್ಯತೆಯನ್ನು ನಿಷೇಧಿಸಲಾಗಿದೆ. ಒಬ್ಬ ವ್ಯಕ್ತಿಯ ಜಾತಿಯ ವಿಷಯವನ್ನಿಟ್ಟುಕೊಂಡು ಅಥವಾ ಒಬ್ಬ ವ್ಯಕ್ತಿಯ ಹುಟ್ಟನ್ನು ಇಟ್ಟುಕೊಂಡು ಯಾವುದೇ ವ್ಯಕ್ತಿಯು ತಲೆ ತಗ್ಗಿಸುವಂಥ ಕೆಲಸವನ್ನು ಮಾಡಬಾರದಾಗಿದೆ. ಸರ್ವೋಚ್ಚ ನ್ಯಾಯಾಲಯವು ಸಂವಿಧಾನದ ರಕ್ಷಕನಾಗಿ ಕರ್ತವ್ಯವನ್ನು ಸಲ್ಲಿಸುತ್ತಿದೆ. ಅದೇ ರೀತಿ ಸರ್ಕಾರಗಳು ಮಾಡುವಂಥ ಯೋಜನೆಗಳಿಗಾಗಲಿ ಅಥವಾ ಕಾರ್ಯಗಳಿಗಾಗಿ ಮಾರ್ಗದರ್ಶಿ ಸೂತ್ರದಂತೆ ರಾಜ್ಯ ನೀತಿ ನಿರ್ದೇಶಕ ತತ್ವವನ್ನು ಸಂವಿಧಾನದಲ್ಲಿ ಅಳವಡಿಸಲಾಗಿದೆ. ಹಾಗಾಗಿ ಸಂವಿಧಾನಬದ್ಧವಾಗಿ ಸರ್ಕಾರಗಳು ಕರ್ತವ್ಯ ನಡೆಸಬೇಕೇ ಹೊರತು ಸಂವಿಧಾನವನ್ನು ಮೀರಿ ಯಾವುದೇ ಸರ್ಕಾರ ಸ್ವಂತ ನಿರ್ಧಾರದಿಂದ ಕಾರ್ಯನಿರ್ವಹಿಸುವಂತಿಲ್ಲ. ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿಯೇ ಭಾರತದ ಪ್ರಜಾಸತ್ತಾತ್ಮಕ ಸರ್ಕಾರ ಆಡಳಿತ ನಡೆಸಬೇಕಾಗಿದೆ. ಭಾರತದಲ್ಲಿ ಯಾವುದೇ ವ್ಯಕ್ತಿಯು ತನ್ನ ಹಕ್ಕುಗಳಿಂದ ವಂಚಿತನಂತಾಗುವ ಸ್ಥಿತಿಯನ್ನು ನಿರ್ಮಾಣ ಮಾಡಲಾಗಿಲ್ಲ. ಬದಲಾಗಿ ಯಾರಿಗೆ ಯಾವ ಹಕ್ಕುಗಳು ಲಭ್ಯವಾಗಬೇಕೋ ಆ ಲ ಹಕ್ಕುಗಳನ್ನು ಕಾನೂನಿನ ಮೂಲಕವೇ ಲಭ್ಯವಾಗುವಂತೆ ಮಾಡಲಾಗಿದೆ. ಅತಿಯಾದ ಸ್ವಾತಂತ್ರ್ಯವು ಸಮಾನತೆಯನ್ನು ನುಂಗಿ ಹಾಕದಂತೆ ರಕ್ಷಣೆಗಳನ್ನು ನೀಡಲಾಗಿದೆ. ಸಾಮಾಜಿಕ, ರಾಜಕೀಯ, ಆರ್ಥಿಕ ಹಕ್ಕುಗಳನ್ನು ಪುರುಷನಿಗೆ ಮಹಿ ಮಹಿಳೆಗೆ ಸಮಾನವಾಗಿ ನೀಡಲಾಗಿದೆ. ಹಾಗಾಗಿ ಭಾರತದ ಸಂವಿಧಾನವನ್ನು ನಾವು ಅವಲೋಕಿಸಿ ನೋಡಿದಾಗ ವಿಶ್ವದ ಎಲ್ಲ ಸಂವಿಧಾನಕ್ಕಿಂತಲೂ ಭಾರತದ ಸಂವಿಧಾನವು ಶ್ರೇಷ್ಠವಾದ ಸಂವಿಧಾನವೆಂದು ನಾವು ಹೇಳಬಹುದು. ಸಂವಿಧಾನ ಜಾಗೃತಿಯನ್ನು ಮೂಡಿಸುವಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಂವಿಧಾನದ ಆಶಯಗಳನ್ನು ಈಡೇರಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು. ಜೊತೆಗೆ ನಮಗೆ ಅರಿವಿರುವ ಸಂವಿಧಾನದ ತತ್ವಗಳನ್ನು ಬೇರೆಯವರಿಗೂ ತಿಳಿಸಬೇಕು. ಶ್ರೇಷ್ಠ ಸಂವಿಧಾನದಲ್ಲಿ ಅಳವಡಿಸಿಕೊಂಡಿರುವ ಮೌಲ್ಯಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡು ಭಾರತದ ಅತ್ಯುನ್ನತ ನಾಗರಿಕನಾಗಿ ಕರ್ತವ್ಯಗಳನ್ನು ನಿರ್ವಹಿಸಿದಾಗಲಷ್ಟೇ ಈ ಪ್ರಬುದ್ಧ ಭಾರತ ಇನ್ನಷ್ಟು ಶಕ್ತಿಶಾಲಿಯಾಗಿ ಬೆಳೆಯಲು ಸಾಧ್ಯವಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎಲ್ಲರನ್ನೂ ಒಳಗೊಳ್ಳುವ, ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ಎಲ್ಲರನ್ನೂ ಸಮಾನವಾಗಿ ಕಾಣುವ ಒಂದು ಸಂಪೂರ್ಣವಾದ ಸಂವಿಧಾನವನ್ನು ನಮ್ಮ ಕೈಗೆ ನೀಡಿದ್ದಾರೆ. ಆ ಸಂವಿಧಾನದ ಆಶಯಗಳಿಗೆ ತಕ್ಕಂತೆ ನಾವು ಜೀವನ ನಡೆಸಿದರೆ ಅಂಬೇಡ್ಕರ್ ಅವರು ಮಾಡಿದ ತ್ಯಾಗಕ್ಕೆ ನಾವು ಪ್ರತಿಫಲವನ್ನು ನೀಡಿದಂತಾಗುತ್ತದೆ. ಸಂವಿಧಾನ ಜಾಗೃತಿಯು ಮನೆ ಮನೆಯಲ್ಲೂ, ಗ್ರಾಮ ಗ್ರಾಮಗಳಲ್ಲೂ, ರಾಜ್ಯ ರಾಜ್ಯಗಳಲ್ಲೂ ಮೊಳಗಿ ನಮ್ಮ ದೇಶ ಒಂದು ಶ್ರೇಷ್ಠ ದೇಶವಾಗಲು ನಾವೆಲ್ಲರೂ ಕೈ ಜೋಡಿಸಬೇಕಾಗಿದೆ. ಈ ಸಂದರ್ಭದಲ್ಲಿ ಭಾರತೀಯರಿಗೆ ಶ್ರೇಷ್ಠ ಸಂವಿಧಾನದ ರಚನೆಯನ್ನು ಮಾಡಿಕೊಟ್ಟಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನೆನಪಿಸಿಕೊಳ್ಳುತ್ತಾ ಎಲ್ಲರಿಗೂ ಒಳಿತಾಗಲಿ, ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಸುಂದರವಾದ ಜೀವನವನ್ನು ರೂಪಿಸಿಕೊಳ್ಳೋಣ ಎನ್ನುತ್ತಾ ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸುತ್ತಿದ್ದೇನೆ.